ಪತ್ರಿಕೆಯ ಸ್ವಲ್ಪ ಇಂದ್ರಜಿತ್ ಲಂಕೇಶ್ ಅವರ ನಿರ್ದೇಶಕಿ ಕವಿತಾ ಲಂಕೇಶ್ ಅವರ ಜಯಂತಿಯವರ ಏಕೈಕ ಪುತ್ರ ಬಹಳ ಹಿಂದೆ ನೋಡಿದ್ದರು ಈಗ ಸ್ವಲ್ಪ ದಪ್ಪ ಬಿಟ್ಟಿದ್ದಾರೆ ನೋಡಿದ್ದೆ ನಾನು ಶ್ರೀ ಕೃಷ್ಣ ಕುಮಾರ್ ಅವರ ಹಿರಿಯ ಪತ್ರಕರ್ತರು ಆತ್ಮೀಯರು ಆದಂತ ಸಮೀವುಲ್ಲಾ ಅವರ ಈ ಪುಸ್ತಕದ ಕರ್ತೃ ಲೇಖಕ प्रकर्गम सोदर सोदरी சிமதி ஜிஎன்டி வர எல்லா அபிமானிகளே ஸ்தேத்திரே ஏ ಸದಸ್ಯ cosine ஊரு நவシャவமே ஸ்ரீமதி ஜீகந்திவர பொக்கே

ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನು ಇಟ್ಟಿದ್ದಾರೆ ಅನ್ವಯ ಸದಾಶಿವ ಶೆಣೈ ಅವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಇದ್ದರು ಬಗ್ಗೆ ಅಪಾರವಾದಂತ ಅಭಿಮಾನ ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥ ಅವರು ಜಯಂತಿಯವರ ಬದುಕಿನ ಚಿತ್ರವನ್ನ ಈ ಪುಸ್ತಕದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಯಾಕಂದ್ರೆ ನಾನು ಓದಬಹುದಾಗಿತ್ತು ಓದಕ್ಕಾಗಲಿಲ್ಲ ನನಗೆ ಮತ್ತೆ ಇವತ್ತು ನಿರಂತರವಾದಂತ ಕಾರ್ಯಕ್ರಮಗಳಿತ್ತು ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ ಒಂದು ಅವರ್ ಒಂದು ಗಂಟೆ ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ ಅದಕ್ಕೋಸ್ಕರ ವೇದಿಕೆ ಮೇಲಿನವರು ಮತ್ತೆ ಸಭಿಕರು ಎಲ್ಲರ ಕ್ಷಮೆಯನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದ ನನಗೆ ಶೆಣೈ ಜಯಂತಿಯವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ ಅದನ್ನು ಬಿಡುಗಡೆ ಮಾಡಬೇಕು ನೀವೇ ಬರಬೇಕು ಅಂತ ಹೇಳಿ ಹೇಳಿದ್ರು ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ನಾನು ಬಿಡುಗಡೆ ಮಾಡ್ಲಿಕ್ಕೆ ಆದರೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡಲಿಕ್ಕೆ ಬಹಳ ವರ್ಷಗಳ ಕಾಲ ಜೊತೆಗೆ ಒಂದೇ ಪಕ್ಷದಲ್ಲಿದ್ದೋ ನಾವು ಜನತಾದಳ ಹೆಸರಿನಲ್ಲಿ ಅವರನ್ನ ಒಂದ್ಸಾರಿ ಚಿಕ್ಕಬಳ್ಳಾಪುರದ ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡ್ತೀವಿ ಸುಮಾರು ಓಟ್ ಗಳನ್ನ ತಗೊಂಡಿದ್ದೆ ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯಲು ನನಗೆ ಹೀರೋ ಅಲ್ಲ ಯಾರು ಹೀರೋ ಅಂತ ಕರೆಯಲ್ಲ ಜಯಂತಿಯವರ ನನ್ನ ಮೇಲಿದ್ದಂಥ ಪ್ರೀತಿಯಿಂದ ಆ ಕರೀತಾ ಕಲಿತು ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಇದ್ದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು ಹಾಗಾಗಿ ಅವರು ನನ್ನನ್ನು ಬಹಳ ಹಿಮಾಂದಿಯಿಂದ ಕಾಣ್ತಾ ಇತ್ತು ಪ್ರೀತಿಯಿಂದ ಕಾಣ್ತಾ ಇತ್ತು ಎಲ್ಲಿಗಿಂತ ಮುಖ್ಯವಾಗಿ ಜಯಂತಿಯವರಿಗೆ ಮನುಷ್ಯತ್ವ ಇತ್ತು ಬಹಳ ಮುಖ್ಯವಾಗಿ ಮನುಷ್ಯತ್ವ ಇತ್ತು ಎಲ್ಲರೂ ಕೂಡ ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಕಳಿಸ್ತೀನಿ ಸ್ನೇಹಮಯಿ ಜೀವನವನ್ನ ಇಡೀ ಜೀವನದ್ದಕ್ಕೂ ಮಾಡಿದ್ರು ಅವರೆಷ್ಟೇ ನೋವುಗಳಿದ್ದರೂ ಕೂಡ ಅದನ್ನೆಲ್ಲ ತೋರ್ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಆದರೆ ಒಂದು ಮಾತ್ರ ನಾನು ವಿದ್ಯಾರ್ಥಿ ದಸನಲ್ಲಿದ್ದಾಗ ಲಯರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ತಾ ಇದ್ದೆ ಜಯಂತಿ ಅವರ ಸಿನಿಮಾಗಳಂತೂ ತಪ್ಪದೆ ನೋಡ್ತಾ ಇದ್ದೆ ಒಬ್ಬ ಅದ್ಭುತ ಕಲಾವಿದೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಬಹುಶಃ ಆ ಕಾಲದಲ್ಲಿ ಜಯಂತಿ ಲೀಲಾವತಿ ಕಲ್ಪನಾ ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದವರು ನೋಡ್ತಾ ಇದ್ದರುಗಿ ಮುಗಿ ಇವರೇ ಹೀರೋ ಹೀರೋಯಿನ್ಗಳ ರಾಜ್ಕುಮಾರ್ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು ಇವರು ಹೀರೋಯಿನ್ ಆಗ್ತಾಯಿದ್ರು ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು ರಾಜ್ಕುಮಾರ್ ಬಂದ ಮೇಲೆ ಮಂತ್ರಿ ಆದ ಮೇಲೆ ಸಿನಿಮಾಗಳು ನೋಡುತ್ತೆ ಕೊನೆ ಸಿನಿಮಾ ನೋಡದು ಜಯಂತಿ ಅವರದು ಎಡಕರದು ಗುಡ್ಡದ ಮೇಲೆ ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ ಜಯಂತಿ ಜಯಂತಿಯವರೇ ಸಾಟಿ ಬೇರೆ ಯಾವ ಅದ್ಭುತವಾದಂತ ನಟಿ ಇನ್ನೊಬ್ಬರು ಅವ್ರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ ಅವರೇ ಸಾಟಿ ಅಂತಕ್ಕಂಥದನ್ನ ತಿಳಿಸ್ಲಿಕ್ಕೆ ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳ್ತಿರೋದು ನಮ್ಮ ರಾಜಕೀಯದ ವಿಚಾರಗಳನ್ನು ಕೂಡ ಮಾತಾಡೋದು ಸೊ ಒಂದೇ ವಿಚ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ತರ ಇದ್ದವು ಹಾಗಾಗಿ ಜಯಂತಿಯವರು ಬರೀ ಆಗಿರಲಿಲ್ಲ ಅವಳು ಜೀವನವನ್ನು ಪ್ರೀತಿಸ್ತಕ್ಕಂಥ ಸಮಾಜವನ್ನು ಪ್ರೀತಿಸ್ತಕ್ಕಂಥ ಒಬ್ಬ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾ ಮನುಷ್ಯತ್ವ ಇದ್ದಂಥ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ ಬಯಸ್ತಾ ಬಯಸ್ತಾ ಈಗ ಮಾತನಾಡ್ತಾ ಹೇಳೋ ಯಾರು ಶೆಣ್ಯವರು ಜಯಂತಿಯವರ ಹೆಸರು ಒಂದು ಪ್ರಶಸ್ತಿಯನ್ನು ಮಾಡಬೇಕು ಅಂತ ಭಾಳ ಜನ ಸಿನಿಮಾ ಕ್ಷೇತ್ರದಲ್ಲಿ ಎಲ್ಲ ಇಡೀ ಚಿತ್ರರಂಗನೇ ಇದೆ ಚಿತ್ರರಂಗಕ್ಕೆ ಬಾಕಿ ಅಲ್ಲ ಆದ್ರೆ ಚಿತ್ರರಂಗವನ್ನ ಫೋರ್ ಸಹಕರಿಸ್ತಕ್ಕಂಥ ಚಿತ್ರರಂಗ ಕನ್ನಡ ಚಿತ್ರರಂಗ ಬೆಳೀಬೇಕು ಅಂತಕ್ಕಂಥ ಅಭಿಪ್ರಾಯ ಆ ಬದ್ಧತೆ ಇರ್ತಕ್ಕಂಥ ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದ್ದಾವಲ್ಲ ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ ಯಾಕಂದರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ ಅಂಥ ಭಾಷೆಯ ಚಿತ್ರ ಇದೆಯಲ್ಲ ಅಂಥ ಭಾಷೆ ಇದೆಯಲ್ಲ ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸಬೇಕು ಅಂತಕ್ಕಂಥದ್ದಲ್ಲಿ ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ದು ಈ ಎಲ್ಲ ಮಾತು ಅದಕ್ಕೋಸ್ಕರ ನಾನು ಕನ್ನಡ ಚಿತ್ರರಂಗಕ್ಕೆ ಅಧಿಕಾರದಲ್ಲಿರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅದು ಕರ್ತವ್ಯ ಕೂಡ ಕನ್ನಡ ಚಿತ್ರಗಳಿಗೆ ನೂರಕ್ಕೆ ನೂರು ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ

ಎಮ್ ಎಲ್ ಎ ಆದಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗ್ಬೇಕು ಸಾಕು ಶನಿವಾರ ಭಾನುವಾರ ಆಫೀಸ್ನಲ್ಲಿ ಹೋಗಿ ಅವರು ಬೇಸ್ಟ್ರ ಅಭಿಪ್ರಾಯ ಕೇಳೋದು ಅವ್ರ ಅನುಭವ ಕೇಳೋದು ಮತ್ತು ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಆ ಕಾಲದಲ್ಲಿ ಒಂದು ದೊಡ್ಡ ವಿಚಾರ ಸೊ ಹಾಗಾಗಿ ಅವರು ಅಂತ ಸೃಜನಶೀಲ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡು ಅಲ್ಲಿ ಸಾಹಿತ್ಯ ಒಂದೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸೊ ಜಯಂತಿಯವರು ಅವರನ್ನ ಅವರ ಅಭಿನಯ ಇದೆಯಲ್ಲ ಅದನ್ನರಿಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಪಾತ್ರ ಕೊಟ್ಟರು ಕೂಡ ಅದು ಚಿಕ್ಕ ಪಾತ್ರ ಇರಲಿ ದೊಡ್ಡ ಪಾತ್ರ ಇರಲಿ ಆ ಪಾತ್ರಕ್ಕೆ ಜೀವ ತುಂಬಕ್ಕ ಕೆಲಸವನ್ನು ಮಾಡ್ತಾ ಯಾವುದು ಸಿನಿಮಾ ನಾವು ನೋಡಕ್ ಹೋದರೆ ನಮ್ಮನ್ನು ನಾವು ಮರ್ತ್ಕೊಳ್ಬೇಕು ಆ ಥರ ಅಭಿನಯವನ್ನು ಮಾಡ್ತಾ ಇತ್ತು ಇದು ಎಲ್ರಿಗೂ ಸಾಧ್ಯ ಇಲ್ಲ ಅಭಿನಯ ಮಾಡ್ತಾ ಇದ್ದದ್ದು ಜಯಂತಿ ಅವರಿಗೆ ಕರಗತ ಆಗ್ಬಿಟ್ಟಿತ್ತು ಅವು ಕಲಾವಿದೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರು ಕೂಡ ಕಡಿಮೆ ನಾನು ಆ ನೇಷನ್ ಬಗ್ಗೆ ಮಾತಾಡಕ್ಕೆ ರಮೇಶ್ ಮಾತಾಡಿದ ಮಾತಾಡಿದ್ರು ಮಾತಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೃಷ್ಣಕುಮಾರ್ ತಾಯಿಗೆ ತಕ್ಕ ಮಗ ಅಂತಕ್ಕಂಥದ್ದು ಕೃಷ್ಣಕುಮಾರ್ ಕುಮಾರ್ ನೋಡ್ಕೊಂಡ್ರು ಜಯಂತಿ ನನಗೀಗ ಎಪ್ಪತ್ತೆಂಟು ವರ್ಷ ನಡೀತಾ ಇದೆ ಸೊ ನನಗಿತ್ತು ದೊಡ್ಡವರು ಹಾಗಾಗಿ ಒಬ್ಬ ಈ ಕಲಾ ಈ ಕಲಾವಿದ ಕಲಾವಿದರು ಇದ್ದಾರಲ್ಲ ಆ ಎಮ್ಮನಿಂದ ಕಲ್ತ್ಕೋಬೇಕು ನೋಡಿಲ್ಲ ನಾನು ಓದ್ತೀನಿ ಬಟ್ ಎನಿವೆ ಅವರು ಬರೆದಿದ್ದಾರೆ ಅಂತಂದ್ರೆ ಅದು ಮೌಲ್ಯಯುತವಾಗೇ ಇರಬೇಕು ಅಂತ ಕಂಡು ಎಲ್ಲರೂ ಓದಬೇಕು ವಿಶೇಷವಾಗಿ ಯುವಕ ಯುವತಿಯರು ಓದಬೇಕು ಆ ಮನುಷ್ಯತ್ವ ಇತ್ತಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು ಬೇರೆಯವರನ್ನ ಪ್ರೀತಿಸತಕ್ಕಂಥದ್ದು ಯಾರನ್ನು ಉದ್ವೇಷಿಸ್ತಾರೆ ಯಾರನ್ನು ಪ್ರತಿಯೊಬ್ಬರು ಕೂಡ ಅದೇ ಮಾಡಬೇಕಾಗಿರೋದು ಆಕ್ಚುಯಲಿ ನಾವು ಸಮಾಜದಲ್ಲಿ ಯಾವ ಜಾತಿ ಯಾವ ಧರ್ಮ ನಾವೆಲ್ಲ ಮುಖ್ಯ ಅದೇ ನಾವು ಆಕಸ್ಮಿಕ ಹೋಗಿಬಿಡ್ತೀವಿ ಅಷ್ಟೇ ಸಹಾಯದಂತೂ ಗ್ಯಾರಂಟಿ ಇಲ್ಲ ಖಚಿತವಾಗಿ ಸಾಯ್ತೀವಿ ನಾವು ಆ ಸಾವು ನಡುವೆ ಮಧ್ಯೆ ಇದೆ ಬದುಕು ಆ ಬದುಕನ್ನು ಸಾರ್ಥಕ ಮಾಡ ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ ಮನುಷ್ಯನಾಗಿ ಬದುಕೋದು ಬಹಳ ಮುಖ್ಯ ಇನ್ನೊಬ್ಬರನ್ನ ಆಮೇಲೆ ಪ್ರೀತಿಸೋದು ಮತ್ತು ಬೇಸದೆ ಇರ್ತಕ್ಕಂಥದ್ದು ಇದು ಬಹಳ ಮುಖ್ಯವಾಗಿ ಕುವೆಂಪು ಅವರು ಏನು ಹೇಳ್ತಾರೆ ಹೋಗುವಾಗ ಎಲ್ಲ ಮಕ್ಕಳುಗಳು ಕೂಡ ವಿಶ್ವಮಾನವರಾಗಿ ಕೊಡ್ತಾರೆ ಬೆಳೀತಾ ಬೆಳೀತಾ ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಹೊತ್ತು ನ ಜನ जयंती ಅವರು ತಮ್ಮ ಪ್ರತಿಪಲ್ಲಿ ಅರೋಡಿಸ್ ಬಿರ್ತಕ್ಕಂತ ಪ್ರಯತ್ನ ಮಾಡಿದ್ದಾರೆ ಆ ಕಾರ್ಯ ಇಂದ ಇತ್ತಕಂತ ಪ್ರಯತ್ನ ನಾವು ಇನ್ನು ಕೂಡ ಅದೇ ಮಾಡಬೇಕು ಅದೇ ನಾವು ಸಾಮಾಜಿಕಕ್ಕೆ ತಿರುಸ್ತಕಂತ ಒಂದು ಅತಿ ದೊಡ್ಡ ಅವಕಾಶ ಸಾಮಾಜಿಕಕ್ಕೆ ದಾಸಿಸ್ತಕಂತ ಅಕರೆ ನಾವು ಈ ಚಿತ್ರದಲ್ಲಿ ಅನೇಕบุคคลಾನಿ ಚಿತ್ರಗಳಲ್ಲಿ ದೃಶ್ಯಗಳು ಬರೀ ನಮ್ಮ ಶ್ರಮದಿಂದ ಬದುಕಿ ಬಂದಿಲ್ಲ ಸಮಾಜದ ಋಣ ನಮ್ಮಿಲ್ಲ ಆ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು ಸೊ ಅದನ್ನ ಜಯಂತಿ ಅವರು ಮಾಡಿದ್ರು ಅಂತ ಹೇಳಿ ನಾನು ಸ್ಪೋಷಕರು ಅವರ ಪುಸ್ತಕ ಲವ್ಲಿ ಬಟ್ ಲೋನ್ಲಿ ಲವ್ಲಿ ಬಟ್ ಲೋನ್ಲಿ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಪುಸ್ತವನ್ನು ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ಬದುಕನ್ನು ಸಾರ್ಥಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಹೇಳ್ತಾ ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ ಸಿನಿಮಾದವರೆಲ್ಲ ಒಪ್ಕೊಂಡ್ರೆ ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಅವರು ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡುತ್ತದೆ ಇದೇ ಘೋಷಣೆ ಇದೇ ಘೋಷಣೆ ಇಲ್ವಾ ಈಗ ಯಾವಾಗಲೂ ಇನ್ನೂ ಮಾಡಿದ್ದೀವಿ ಅನ್ನೋದನ್ನು ಪ್ರಯತ್ನ ಮಾಡ್ತೀವಿ ಆದಮೇಲೆ ಆಗಿದೆ ಅಂತ ಹೇಳಿ ಅದರಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜಯಂತಿಯವರ ಆತ್ಮಕ್ಕೆ ಶಾಂತಿ ಶಾಂತಿ ದೊರಕಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅವರ ಮಗ ಕೃಷ್ಣಕುಮಾರ್ ಅವರಿಗೆ ಅವರ ಜಯಂತಿ ರೀತಿಯಲ್ಲಿ ಬದುಕನ್ನು ಮಾಡತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಜನ್